ಮೇ ಏಳು ನಾವೆಲ್ಲ ಬಹುಶಃ ಇತಿಹಾಸದಲ್ಲಿ ನೆನಪಿಟ್ಕೊಳ್ಬೇಕಾದಂತಹ ದಿನ. ಆಪರೇಷನ್ ಸಿಂಧೂರ್ ಅಂತ ಹೇಳಿದರೆ ಏನು?
ನೀನು ಹಿಂದೂ ಕೊಲ್ಲ ಅವನನ್ನು, ಹಿಂದೂ ಕೊಲ್ಲು ಅಂತ ಹೇಳೋ ಒಂದು ಮನೋಭಾವ ಬೆಳೆಯುವಾಗೆ ಮಾಡಿದ ಅವರ ಉದ್ದೇಶ ಒಂದು. ಇದು ಬ್ರಿಡ್ಜಿಂಗ್ ಪ್ರೆ ಮಾಡುವಾಗ ಪ್ಯಾನೆಲ್ಸ್ ಇರ್ತದೆ, ಸ್ಟೀಲ್ ಪ್ಯಾನೆಲ್ಸ್, ಅದಕ್ಕೆ ಬೇಲಿ ಬ್ರಿಡ್ಜ್ ಅಂತ ಹೇಳ್ತಾರೆ. ಅದರ ಅದರ ಪಾರ್ಟ್ ಅದು. ಅದನ್ನು ನಾಲ್ಕು ಜನ ಆಫೀಸ್ ಜೂನಿಯರ್ ಆಫೀಸರ್ಸ್ ಅದನ್ನು ಹೆಗಲಲ್ಲಿ ಇಟ್ಟು ಎತ್ತಿಕೊಂಡು ಹೋಗಿ ಬ್ರಿಡ್ಜ್ ಸೇರಿಸಿ ಜೋಡಿಸಿ ಮಾಡಿದಂಥ ಬ್ರಿಡ್ಜ್ ಅದು. ಇನ್ ಕೇಸ್ ಆಫ್ ವಾರ್ ನಮ್ಮ ಡಿಪ್ಲಾಯ್ಮೆಂಟ್ ಇರೋದು ಜೈಸಲ್ಮೇರು, ನೀವು ಇತ್ತೀಚೆಗೆ ಹೇಳ್ಬೋದು ಬಂದಿತ್ತು, ಮತ್ತು ತನೋಟು, ಮತ್ತು ಕಿಶನ್ಗರ್. ಮುಖ್ಯವಾಗಿ ಬೇಕಾಗಿ ಬೇಕಾಗಿರೋದು ಅಂತ ಹೇಳಿದರೆ ಒಂದು ಡಿಸಿಪ್ಲಿನ್, ಎರಡನೇದು ಶಕ್ತಿ, ಲೀಡರ್ಶಿಪ್, ಮಾತಾಡುವ ಕ್ರಮ, ಮಾತು ಕಮ್ಯುನಿಕೇಟ್ ಮಾಡೋ ಕ್ರಮ, ಮತ್ತು ಲೀಡ್ ತನ್ನಲ್ಲಿ ಆಫೀಸಲ್ಲಿ ಕ್ವಾಲಿಟೀಸ್ ಅಂತ ಹೇಳ್ತಾರೆ, ಯಾವ ಥರ ನಿಲ್ಲೋದು, ಯಾವ ಥರ ಮಾತಾಡೋದು, ಯಾವ ಥರ ಪ್ರೆಸೆಂಟ್ ಮಾಡೋದು, ಯಾವ ಥರ ಲೀಡ್ ಮಾಡೋದು, ಈ ಈ ಕ್ವಾಲಿಟಿಗಳನ್ನು ಬೆಳೆಸಿಕೊಳ್ಬೇಕು.